ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ದತ್ತಧಾರೆ ಕಾರ್ಯಕ್ರಮದಲ್ಲಿ ನಿನ್ನೆಯ ಸಂಚಿಕೆಯಲ್ಲಿ ತಿಳಿಸಿದ್ದೆ, ಪೌರ್ಣಮಿ dattatreya ಮೂಲಮಂತ್ರ ಹೋಮ ಮತ್ತು ತೆಂಗಿನಕಾಯಿಯನ್ನು dattatreya ರ ಪಾದಾರವಿಂದಗಳಿಗೆ ಸಮರ್ಪಣೆ ಮಾಡುವಂತಹ ವಿಚಾರವನ್ನು ತಿಳಿಸಿಕೊಟ್ಟಿದ್ದೆ. ಈ dattatreya ಮೂಲಮಂತ್ರ ಹೋಮಕ್ಕೆ ನೀವೆಲ್ಲರೂ ಹೊರಟು ಬರ್ತಾ ಇದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಬರೋ ಅಂತಹ ಸಂದರ್ಭದಲ್ಲಿ ಹೇಗೆ ಬರಬೇಕು ಅನ್ನೋ ಅನುಮಾನ, ಅದಕ್ಕೆ ಪರಿಹಾರ ಈ ವಿಚಾರದಲ್ಲಿ ಈ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ಬರುವಾಗ ಮನೆಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ಹತ್ತು ಗಂಟೆ ಒಳಗಾಗಿ ಇಲ್ಲಿಗೆ ಬಂದರೆ ಸಾಕಾಗಿದೆ. ಬರುವಂತಹ ಸಂದರ್ಭದಲ್ಲಿ ನಿಮ್ಮ ಕೈಲಾದ ಭಿಕ್ಷೆ dattatreya ರಿಗೆ ಅಕ್ಕಿಯೋ ಬೇಳೆಯೋ ಬೆಲ್ಲವೋ ಎಣ್ಣೆಯೋ ಸಕ್ಕರೆ ತುಪ್ಪ ಏನಾಗತ್ತೆ ತರಕಾರಿ ಈ ಥರ ಪದಾರ್ಥಗಳನ್ನು ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಕೊಂಡು ಬನ್ನಿ. ಬಂದು ಇಲ್ಲಿ dattatreya ರನ್ನು ಪ್ರಾರ್ಥನೆ ಮಾಡಿ, ನಾನು ನಿನ್ನೆ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಪೂರ್ಣಾಹುತಿ ದ್ರವ್ಯ, ಕೊಬ್ಬರಿ ಬಟ್ಲು, ತುಪ್ಪ ಅದನ್ನು ತಂದಿರ್ತೀರಿ. ಜೊತೆಯಲ್ಲಿ ಒಂದು ತೆಂಗಿನಕಾಯಿ ತೊಗೊಂಡು ಬನ್ನಿ ಅಂತ ಹೇಳಿದ್ದೀನಿ. ಅದನ್ನು ಸಂಕಲ್ಪ ಮಾಡಿ ಇಲ್ಲಿ ಪ್ರಾರ್ಥನೆ ಮಾಡಿಸ್ತೀನಿ. ಅದಾದ ನಂತರ ಹೋಮ ನಡೆಯುತ್ತೆ. ಹೋಮ ಆದ ಮೇಲೆ ಎಲ್ಲರಿಗೂ ಕೂಡ dattatreya ರ ಒಂದು ಮಂತ್ರವನ್ನು ನಾನು ಉಪದೇಶ ಕೊಡ್ತೀನಿ. ಆ ಉಪದೇಶವನ್ನು ಜಪ ಮಾಡ್ತಾ ಇಲ್ಲಿ dattatreya ರಿಗೆ ಬಹಳ ವಿಶೇಷವಾಗಿ ಪ್ರತಿನಿತ್ಯ ರುದ್ರಾಭಿಷೇಕ ಆಗುವಂತಹದ್ದು. ಆ ರುದ್ರಾಭಿಷೇಕ ತೀರ್ಥ ಸ್ನಾನವನ್ನು dattatreya ರ ವಿಗ್ರಹವನ್ನು ತಲೆಯ ಮೇಲಿಟ್ಟು ತೀರ್ಥ ಸ್ನಾನವನ್ನು ಮಾಡಿಸಲಾಗುತ್ತೆ. ಈ ತೀರ್ಥ ಸ್ನಾನದ ಅನುಭವ ಏನಪ್ಪ, ಪರಿಣಾಮ ಏನಪ್ಪ ಅಂತಂದರೆ, ನಾವು ಜಪ ಮಾಡೋದ್ರಿಂದ ಮಾನಸಿಕವಾದ ಬಾಧೆಗಳು ಅಂದರೆ ಮಾನಸಿಕವಾಗಿ ಆಗಿರುವಂತಹ ದೋಷಗಳ ನಿವಾರಣೆ ಆಗತ್ತೆ. ಹಾಗೆ ಮಂತ್ರ ಜಪ ಮಾಡ್ತಾ ವಾಚ, ಮಾತಿನ ಒಂದು ಶುದ್ಧತೆ, ನಾಲಿಗೆಯಲ್ಲಿ ಶುದ್ಧತೆ ಬರುತ್ತೆ. ನಾಲಿಗೆಯಿಂದ ಉಂಟಾಗಿರುವಂತಹ ಬಾಧೆಗಳು ಅಂದರೆ ನಾವೇನೇನೋ ಕೆಟ್ಟ ಪದಗಳನ್ನು ಉಪಯೋಗಿಸಿರ್ತೀವಿ, ಅದರಿಂದ ಬಂದಿರುವಂತಹ ಕರ್ಮ ಬಾಧೆಗಳ ನಿವಾರಣೆ ಆಗುತ್ತೆ. ಹಾಗೆ ತೀರ್ಥ ಸ್ನಾನದಿಂದ ನಮ್ಮ ದೇಹದ ಮುಖಾಂತರ, ಕೈ ಕಾಲುಗಳ ಮುಖಾಂತರ, ಕಣ್ಣಿನ ಮುಖಾಂತರ ಆಗಿರುವಂತಹ ದೋಷಗಳೆಲ್ಲ ನಿವಾರಣೆ ಆಗೋದಕ್ಕಾಗಿ ತೀರ್ಥ ಸ್ನಾನ ಬಹಳ ವಿಶೇಷ. ತೀರ್ಥ ಸ್ನಾನವನ್ನು ಮಾಡಿಸ್ಕೊಳ್ಳೋದ್ರಿಂದ ಚರ್ಮ ವ್ಯಾಧಿಗಳಾಗಿರಲಿ, ದೀರ್ಘಕಾಲಿಕವಾದ ರೋಗ ರುಜನಗಳಾಗಿರಲಿ, ನಮ್ಮ ಪೂರ್ವಾರ್ಜಿತವಾದ ಕರ್ಮ ಬಾಧೆಯಿಂದ ನಾವು ಅನುಭವಿಸ್ತಾ ಇರುವಂತಹ ಅನೇಕ ವಿಧವಾದ ಸಂಕಷ್ಟಗಳಿರಲಿ, ನಿವಾರಣೆ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಅಂತಹ ತೀರ್ಥ ಸ್ನಾನ ನಮ್ಮ ದತ್ತಪೀಠದಲ್ಲಿ ಪ್ರತಿ ಭಾನುವಾರ ಪೌರ್ಣಮಿ ಮತ್ತು ಅನು ಅಮಾವಾಸ್ಯೆಗಳಲ್ಲಿ ಆಚರಣೆ ಮಾಡುವಂಥದ್ದು.
ಹೋಮ ಪೂರ್ಣಾಹುತಿಯಾದ ನಂತರ ತೀರ್ಥ ಸ್ನಾನ ಆಗುತ್ತೆ. ತೀರ್ಥ ಸ್ನಾನ ಆದ ನಂತರ dattatreya ರಿಗೆ ಬಹಳ ವಿಶೇಷವಾಗಿರುವಂತಹದ್ದೇ ಅನ್ನಪ್ರಸಾದ, ಮಧುಕರಿ ಸೇವೆ ಅಂತ ಹೇಳಿ ಬಹಳ ವಿಶೇಷ. dattatreya ರಿಗೆ ನಾವು ಭಿಕ್ಷೆಯನ್ನು ಕೊಟ್ಟಿರ್ತೀವಿ. ಏನು ಭಿಕ್ಷೆ ಅಂತಂದರೆ ನಮ್ಮ ಬಾಧೆಗಳ ಭಿಕ್ಷೆ. ನಮ್ಮ ಬಾಧೆಗಳೆಲ್ಲ ನಿವಾರಣೆ ಮಾಡಪ್ಪ ಅಂತ ಅವನ ಜೋಳಿಗೆಗೆ ಭಿಕ್ಷೆಯನ್ನು ಹಾಕಿರ್ತೀವಿ. ಅದಕ್ಕೆ ಅವನು ನಮಗೇನು ಕೊಡ್ತಾನೆ? ಮಧುಕರಿ ಅಂತಂದರೆ ನಿನ್ನ ಜೀವನದಲ್ಲಿ ಸದಾಕಾಲ ಸಿಹಿಯಾದ ಒಂದು ಜೀವನವನ್ನು ನಡೆಸುವಂತ ನಾನು ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿ ಪ್ರಸಾದವನ್ನು ಕೊಡ್ತಾನೆ. ಆ ಪ್ರಸಾದವೇ ಅನ್ನಪ್ರಸಾದ. ಅದನ್ನು ನಿತ್ಯ ಅನ್ನದಾನ ಸೇವೆಯನ್ನು ನಮ್ಮ ಗುರು ಸಾರ್ವಭೌಮರು ಈ ಕ್ಷೇತ್ರ ಪ್ರಾರಂಭ ಆಗೋಕ್ಕೆ ಮುಂಚಿನಿಂದಲೂ ಕೂಡ ನಡೆಸ್ಕೊಳ್ತಾ ಬರ್ತಾಯಿದ್ರು. ಅದೇ ರೀತಿಯಾದ ಪ್ರಸಾದ ಸೇವೆ ನೀವೆಲ್ಲರೂ ಕೂಡ ಪ್ರಸಾದವನ್ನು ಸ್ವೀಕಾರ ಮಾಡಿ ನಿಮ್ಮ ಮನೆಗಳಿಗೆ ತೆರಳಬಹುದು. ಹೀಗೆ ಯಾರು ಹನ್ನೆರಡು ಪೌರ್ಣಮಿ, ಹನ್ನೆರಡು ಅಮಾವಾಸ್ಯೆ, ಹನ್ನೆರಡು ಭಾನುವಾರಗಳಲ್ಲಿ ಇಲ್ಲಿ ಬಂದು ಸೇವೆಯನ್ನು ಮಾಡ್ತೀರಿ, ನಿಮ್ಮ ಸಂಕಷ್ಟಗಳು ಹೇಳ ಹೆಸರಿಲ್ಲದೆ ಹೋಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.